ಏನು ಮಾಡ್ತಾಯಿದ್ಯಾ ಮಮ್ಮಿ? ಮಮ್ಮಿ ಏನು ಮಾಡ್ತಿದ್ಯಾ ಮಮ್ಮಿ?
ನಾಯಿ
ಕರೆಕ್ಟಾಗಿ ಹೇಳು ಮಮ್ಮಿ. ಏನು ಹೇಳು ಮಮ್ಮಿ?
ನಾಮ್ದಲ್ಗ ನಾಮ್ದಲ್ಗ
ಆ ರಾಮ್ ನಲ್ಗೆನಾ? ಏನು ಕನ್ನಡ ಹೇಳು. ಏನು ರೆಸಿಪಿ ಏನಿದು? ನಮ್ಮ ಮಮ್ಮಿ special recipe ಮಾಡ್ತಾರೆ. ಏನು ಮಮ್ಮಿ ಇದು?
ನಾಮ್ದಲ್ಗ
ಅದು
ನಾಂದಲ್ಗೆ ನಾಂದಲ್
ನಾಮ್ದಲ್ಗೆ
ನಾಮ್ದಲ್ಗೆ ಅಂದ್ರೆ ಇನ್ನೇ ಏನು ಅಂತ
ನನಗೋಸ್ಕರ ಮಾಡ್ತಾರೆ ಪಾಪ. ನಂಗೆ ಹುಷಾರಿರ್ಲಿಲ್ಲ, ಸೊ ಏನು ಅದು ಎಣ್ಣೆ ಜೆಟ್ ತಿನ್ನಂಗಿಲ್ಲ ಅಂದ್ಬಿಟ್ಟು ಸ್ವೀಟ್ ಮಾಡ್ತಾವ್ರೆ ನೋಡಿ. ಅಕ್ಕಮ್ಮ
ಹ್ಞೂ
ಇಲ್ಲಿ ಬೆಲ್ಲ ಕುದಿಯೋಕೆ ಇಟ್ಕೊಂಡಿದ್ದಾರೆ. ಅದಕ್ಕೆ ಇದೇನು ಮಮ್ಮಿ?
ಕಡಲೆ ಕಡಲೆ ಪುಡಿ
ಕಡಲೆ ಕಡಲೆ ಪುಡಿ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಇದೇನಿದು?
ಹಸಿಟ್ಟು,
ಏನು ಹಸಿಟ್ಟು?
ಅಕ್ಕಿ ಹಸಿಟ್ಟು.
ಇದು ಅಕ್ಕಿ ಹಸಿಟ್ಟು, ಬೆಲ್ಲ. ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು.
ಎಣ್ಣೆ ಬೆರೆಸ್ಬಿಡ್ಲಾ? ಕಡಲೆ ಏನು
ಹ್ಞೂ ಹ್ಞೂ ಬೇಸು.
ಇಟ್ಕೊ.
ಅತ್ತೆ ಸೊಸೆಯರ ಬಾಂಧವ್ಯ.
ಕಾಯ್ತು.
ಒಣಸ್ಲಾ?
ಓಸು.
ಹ್ಞೂ ಸರಿ.
ಕೋತಾಗೋದ್ಲಿ ನಮ್ಮಮ್ಮ.
ಇಕ್ಲಾ ಸೆಳ್ಳ ಕಣೆ, ಅದು ಹಾಕು. ಸಾಕು.
ಹಾಕ್ಲಾ?
ಹಾಕು. ಹ್ಞೂ, ಇಲ್ಲ ಕಣೆ. ಹ್ಞೂ, ಸಾಕು. ಹ್ಞೂ, ಸಾಕು. ಅದಕ್ಕೆ ಆಮೇಲೆ ಉದುರ್ಸ್ಮಾ, ಚೆನ್ನಾಗಿರ್ತದೆ.
ಫೈನಲಿ ಅದನ್ನೆಲ್ಲ ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಅದು ಕೈಗೆ ಅಂಟಬಾರ್ದು, ಅಲ್ಲಿವರೆಗೂ ಅದನ್ನು ರೊಟೇಟ್ ಮಾಡ್ಕೋಬೇಕು. ಹಾಗೆಯೇ ಇದಕ್ಕೆ ಕೊಬ್ಬರಿ ಮತ್ತು ಏಲಕ್ಕಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಅದೆರಡು ಇರಲಿಲ್ಲ, ಸೊ ಅದಕ್ಕೇ ನಾವು ಕಾಯಿ ಹಾಕಿದ್ವಿ. ಅದಾದಮೇಲೆ ಇದು ಕೂಡ ಅಂಟಬಾರ್ದು ನೋಡಿ, ಇಷ್ಟಿದ್ರೆ ಸಾಕು, ಆಫ್ ಮಾಡಿಬಿಡಿ ಇದನ್ನು.
ಒಂಚೂರು ಒಂಚೂರು ಯಾಕೆ ಹಾಕಿ ಆ ಕುಯ್ಯಕ್ಕೆ ಕೊಡ್ಬೇಕು ತಟ್ಟಿ.
ಹಾಗೆಯೇ ಪ್ಲೇಟ್ಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ನಾಮದಲ್ಲಿಗೆ, ಅದನ್ನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಬೇಕು.
ಬರ್ತದೆ ಕಣ್ ಕೊಡು.
ಇಲ್ಲಾಂದರೆ ಸ್ವಲ್ಪ ಅದು ಕೆಳಗಡೆನೇ ಇದ್ಬಿಡುತ್ತೆ ಅಂಟಂಟಾಗಿ, ಅದು ನೀಟಾಗಿ ಕಟ್
ತುಪ್ಪ ಅದೇ ಅಂತ ಹಾಕ್ಬಿಟ್ಲು ಕಣಮ್ಮ.
ಏ, ಸುಮ್ಮನೆ
ಏಯ್
ಮಾಡೋಕ್ಕಾಗಲ್ಲ ಅಂತ ಇದಕ್ಕೆ ಹಾಕೋತೀವಿ
ಹಾಕ್ಬಾರ್ದು.
ಹ್ಞೂ
ಪ್ಲೇಟ್ಗೆ. ಫೈನಲ್ ಆಗಿ ತುಪ್ಪ ಸವರ್ಬಿಟ್ಟು ಪ್ಲೇಟ್ಗೆ ನಾಮದಲ್ಲಿಗೆ ಹಾಕ್ತಾಯಿದ್ದೀವಿ. ಇದು ತುಂಬಾ ಚೆನ್ನಾಗಿರುತ್ತೆ ಸ್ವೀಟ್ ಮಾತ್ರ. ಜಸ್ಟ್ ಒಂದು ಫೈವ್ ಮಿನಿಟ್ಸಲ್ಲಿ ಆಗಿಬಿಡುತ್ತೆ ಎಲ್ಲ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಯಾರಾದರೂ ಮನೇಲಿ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಕೂಡ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ.
ಬೈಕೆ ಇದಲ್ಲಮ್ಮ.
ನಿಮ್ಮ ಅಪ್ಪನ ಒಂದ್ಸತಿ ಮಾಡಿ. ಮನ್ಗಿ ಜ್ಞಾಪಿಸ್ಕೊಂಡಿಲ್ಲ ನೋಡೋರು.
ಮಲ್ಗಿದ್ ಗ್ಯಾಪ್ಸ್ಕೊಂಡ್ರೆ ಜಸ್ಟ್ ಟೆನ್ ಮಿನಿಟ್ಸ್. ನಮ್ಮಮ್ಮನ ಬೈಕೆ ಇದಲ್ಲ, ನನ್ನ ಬೈಕಲ್ಲ, ನಮ್ಮಮ್ಮನ ಬೈಕೆ ಅಲ್ಲಮ್ಮ.
ನಿಮ್ಮ ಅಮ್ಮ ಮನ್ಗಿದ್ದೆದ್ದು ಮನ್ಗಿದವ್ರು ಯಾಕೆ ಜ್ಞಾಪಿಸ್ತಾರೆ?
ಅಯ್ಯೋ, ನಾನೇನೂ ತಿನ್ನಂಗಿಲ್ಲ ಎಣ್ಣೆ ಜಿಡ್ಡು ಅಂತ ಸಮಥಿಂಗ್ ಸ್ವೀಟ್ ಮಾಡಿದ್ದಾರೆ. ಒಳ್ಳೆ ಮರಿಯಮ್ಮ. ಆಗಲೇ ಟೇಸ್ಟಿಗೆ ಬಂದಿದೆ. ಇದು ಆರಾದ್ಮೇಲೆ ತುಂಬ ಚೆನ್ನಾಗಿರುತ್ತೆ, ಇವಾಗಲೂ ಚೆನ್ನಾಗಿರುತ್ತೆ. ಸಖತ್. ಮನೇಲಿ ಒಂದ್ಸತಿ ಟ್ರೈ ಮಾಡಿ ಆಯಿತಾ.
ಪುಡಿ ಹಾಕೋಣ. ಹಾಕಿರು.
ಗಾರ್ನಿಷಿಂಗ್ಗೆ ಕಡಲೆ ಬೀಜದ ಪುಡಿ ಹಾಕ್ತವ್ರೆ ಮೇಲ್ಗಡೆ, ಚೆನ್ನಾಗಿ ಕಾಣುತ್ತೆ ಅಂತ.
ಹಂಗೆ ತಟ್ಟಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಅಯ್ಯೋ ಚೆನ್ನಾಗಿರಲ್ಲ,
ಸಾಕು, ಹಾಕ್ಬೇಡ, ಹೆಚ್ಚಾಯ್ತು. ಅತಿ ಹಾಕ್ಬಾರ್ದು, ಕೆಟ್ಟ.
ಅತಿ ಹಾಕ್ಬಾರ್ದು.
ಅಪಾರ ಹಾಕು.
ಫೈನಲಿ ರೆಡಿ ಆಯಿತು. ಏನಮ್ಮ ಇದು?
ಇದು ನಾಮದಲ್ಲಿಗೆ
ನಾಮ್ದಲ್ಗೆ, ಕರೆಕ್ಟ್, ನಾಮ್ದಲ್ಗೆ ಸ್ಪೆಷಲ್.
ಹೆಸರು
ಓ ಮರಿಯಮ್ಮನ ಭಾವಕ್ಕೆ ಸ್ಪೆಷಲ್ ಇದು.
ನಾಮದಲ್ಲಿಗೆ.
ಹ್ಞೂ.
ಫೈನಲ್ ಆಗಿ ರೆಡಿ ಆಯಿತು. ಹಾಗೆಯೇ ಇದನ್ನು one two hours one hour ಸ್ವಲ್ಪ ಆರಾಗಿ ಬಿಟ್ಬಿಟ್ಟು ಆಮೇಲೆ ಕಟ್ ಮಾಡಿದ್ರೆ ತುಂಬಾ ಶೇಪಾಗಿ ಆ್ಯಂಡ್ ಯಾವ ಶೇಪ್ ಬೇಕು ನಮ್ಗೆ ಆ ಥರ ಕಟ್ ಮಾಡ್ಕೋಬೋದು. ಹಾಗೆಯೇ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.